ಯಾಕಂತಂದರೆ ಭಗವಂತನ ಎಲ್ಲರನ್ನೂ ಕೂಡ ಪ್ರೀತಿಸ್ತಾನೆ. ಭಗವಂತನ ನಾನ್ ವೆಜ್ ತಿನ್ನೋನಾದರೂ ಸರಿ, ಒಂದು ವೆಜಿಟೇರಿಯನ್ ತಿನ್ನೋನಾದರೂ ಸರಿ, ಇಲ್ಲಿ ಎರಡು ಪದಗಳಲ್ಲ, ಎಲ್ಲನೂ ಕೂಡ ಒಂದೇನೆ. ಆಗಿದ್ರೂ ಕೂಡ ಭಗವಂತನ ನಾವು ಹೇಗೆ ಬೇಗ ತಲುಪಬೇಕು, ನಮ್ಮ ನಿರ್ಧಾರಗಳನ್ನು, ನಮ್ಮ ಸಂಕಲ್ಪವನ್ನು ಬೇಗ ಸಕ್ಸಸ್ ಮಾಡ್ಕೊಳ್ಳಬೇಕು ಹೇಗೆ ಅಂತಂದರೆ, ನಾವು ವೆಜಿಟೇರಿಯನ್ ಆಹಾರದಿಂದ ನಮ್ಮ ಮನಸ್ಸಿನ ಸ್ಥಿತಿಗತಿಯನ್ನು ನಾವು ಸಂಪೂರ್ಣವಾಗಿ ನಮ್ಮ ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಸುಲಭವಾದ ಉಪಾಯ ಹೇಗೆ ಅಂತಂದರೆ, ನಾವು ವೆಜಿಟೇರಿಯನ್ ತಿಂದಾಗ ನಮ್ಮ ಆರೋಗ್ಯದ ಬಲ ಹೇಗಿರುತ್ತದೆ, ನಮ್ಮ ಜ್ಞಾನದ ಬಲ ಹೇಗಿರುತ್ತದೆ, ನೀವೇ ನಿರ್ಧಾರ ಮಾಡ್ಕೊಳ್ಳಿ. ನಾನ್ ವೆಜ್ ತಿಂದಾಗ ನಮ್ಮ ಆರೋಗ್ಯದ ಫಲ ಹೇಗಿರುತ್ತದೆ, ನಮ್ಮ ಮತ್ತು ಜೀವನಕ್ಕೆ ಬೇಕಾಗಿರುವಂತಹ, ನಮ್ಮ ಜ್ಞಾನಕ್ಕೆ ಬೇಕಾಗಿರುವಂತಹ ಜ್ಞಾನ ವೃದ್ಧಿ ಇರುವಂಥದ್ದು ಅಡೆತಡೆಗಳು ಎಷ್ಟಾಗ್ತವೆ, ಈ ಎರಡರಲ್ಲಿ ನಮಗೆ ನಾವು ಅಂತಂದರೆ ಹರಿವೇ ಗುರು ಅಂತ ಹೇಳ್ತಾರೆ. ಅಂತಂದರೆ ಇನ್ನೊಬ್ರು ಹೇಳ್ಕೊಟ್ಟು ನಮಗೆ ಜ್ಞಾನ ಬರುವಂಥದ್ದಲ್ಲ. ನಾವು ಸಮಾಜದಲ್ಲಿ ನಾವು ಒಬ್ಬ ಗಣ್ಯ ವ್ಯಕ್ತಿ ಆಗ್ಬೇಕು, ನಾವು ಒಳ್ಳೆಯವರು ಆಗ್ಬೇಕು ಅಂತ ಅನ್ಕೊಂಡ್ರೆ, ಯಾವ ವ್ಯಕ್ತಿ ತಾನು ತನ್ನಲ್ಲಿ ನಾನು ಒಳ್ಳೆಯವನಾಗ್ಬೇಕು ಅಂತ ಅನ್ಕೋತಾನೋ ಆಗಿನಿಂದ ಅವನು ಮಾಡುವ ಒಂದೊಂದು ತಪ್ಪುನು ಕೂಡ ಅವನಿಗೆ ಪಾಠ ಆಗುತ್ತದೆ. ಹಾಗೆ ಈ ವೆಜ್ ನಾನ್ ವೆಜ್ ವಿಷಯದಲ್ಲಿ ಅವರವರಿಗೆ ಸಂಬಂಧಪಟ್ಟದ್ದು, ಅವರ ಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಅವರ ಖುಷಿಗೆ ಸಂಬಂಧಪಟ್ಟದ್ದು. ಇದನ್ನ ಮಾಡಿದಾಗ ಯಾರು ಹೇಳಿಕೆ ಆಗಲಿ, ಯಾರು ಇನ್ನೊಬ್ಬರು ಹೇಳ್ಕೊಟ್ಟು ನಾವು ಮಾಡುವಂಥದ್ದು ಅಲ್ಲ. ಹೀಗೆ ನಮ್ಮ ವೆಜಿಟೇರಿಯನ್ನಿಂದ ಸಂಪೂರ್ಣವಾಗಿ, ನಮ್ಮ ಉಪವಾಸದಿಂದ ಸಂಪೂರ್ಣವಾಗಿ ನಾವು ಭಗವಂತನ ತಲುಪೋದಕ್ಕೆ ಒಂದು ಸುಲಭವಾದ ಮಾರ್ಗ, ಒಂದು ಹೈವೇ ರೋಡ್ ಅಂತ ತಿಳ್ಕೊಳ್ಳೋಣ. ಹೀಗೆ ಹೈವೇ ರೋಡಲ್ಲಿ ಹೋದಾಗ ಎಷ್ಟು ಸ್ಪೀಡಲ್ಲಿ ಹೋಗ್ತೀವಿ ಮತ್ತು ಎಷ್ಟು ಬೇಗ ನಮ್ಮ ಗುರಿಯನ್ನು ತಲುಪ್ತೀವಿ. ಅದೇ ಕಾಡು ಮೇಡು ಅಂದ್ರೆ ಒಂದು ಹಳ್ಳ ಕೊಳ್ಳ ಇರುವಂತಹ ರೋಡ್ನಲ್ಲಿ, ಸಣ್ಣ ರೋಡ್ನಲ್ಲಿ ಹೋದಾಗ ನಾವು ನಾವು ತಲುಪುವಂತಹ ಗುರಿ ಆಗಿರ್ಬೋದು, ದಾರಿ ಆಗಿರ್ಬೋದು, ಮತ್ತು ನಮ್ಮ ಸ್ಟ್ರೆಂತ್ ಅನ್ನುವಂಥದ್ದು ಕಳ್ಕೊಳ್ತೀವಿ. ನಾವು ಹೋಗ್ಬೇಕಾಗಿರುವಂತಹ ಜಾಗಕ್ಕೆ ಬೇಗ ತಲುಪೋಕ್ಕಾಗೋದಿಲ್ಲ. ಹಾಗೆ ಈ ವೆಜ್ ನಾನ್ ವೆಜ್ ಎಲ್ಲನೂ ಕೂಡ ನಾವು ಅಂದ್ಕೊಂಡಂತಹ ಸಂಕಲ್ಪವನ್ನು ಬೇಗ ಸಿದ್ಧಿ ಮಾಡ್ಕೋಬೇಕು ಅಂತಂದ್ರೆ ನಾವು ಭಗವಂತನಿಗೆ ಏನು ಬೇಕೋ ಅದನ್ನ ನಾವು ಸಂಪೂರ್ಣವಾಗಿ ಅರ್ಪಿಸ್ಬೇಕಾಗುತ್ತದೆ. ಯಾಕಂದ್ರೆ ವೆಜಿಟೇರಿಯನ್ ಇಂದ ಸಂಪೂರ್ಣವಾಗಿ ನಮಗೆ ಫಲ ಅನ್ನುವಂಥದ್ದು ಕೊಡುವಂಥದ್ದು ಅನ್ನುವಂಥದ್ದು ಈ ಮುಖಾಂತರದಿಂದ ನಾವು ತಿಳಿಸ್.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.